ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಮೂತ್ರ ವಿಸರ್ಜನೆ ಮಾಡಬೇಕು ಅಂತ ಅನ್ಸ್ತಿರುತ್ತೆ, ಯೂರಿನ್ ಪಾಸ್ ಮಾಡ್ಬೇಕು ಅನ್ಸ್ತಿರುತ್ತೆ, ಅರ್ಜೆಂಟ್ ಆಗ್ತಿರುತ್ತೆ, ಹೋಗೋದಕ್ಕೆ ಹತ್ರದಲ್ಲಿ ಬಾತ್ರೂಮ್ ಇರೋದಿಲ್ಲ, ಅಥವಾ ತುಂಬಾ ಏನೋ ಬ್ಯುಸಿ, ಏನೋ ಯಾವುದೋ ಮೀಟಿಂಗ್ ಅಲ್ಲಿ ಇರ್ತೀವಿ ಅಂತ ಟೈಮಲ್ಲಿ ಹೇಗೆ ಅದನ್ನ ಕಂಟ್ರೋಲ್ ಮಾಡ್ಕೊಳ್ಳೋದು ಅಂತ ನಾನು ತಿಳಿಸಿದ್ದೆ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೇನಾದ್ರೂ ನಂಬರ್ ಟೂಗೆ ಏನಾದ್ರೂ ಹೋಗ್ಬೇಕು ಅಂತ ಅನ್ಸಿದ್ರೆ, ಟಾಯ್ಲೆಟ್ಗೆ ಹೋಗ್ಬೇಕು ಅಂತ ಅನ್ನಿಸ್ತಿದ್ರೆ, ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಆಗ್ತಿಲ್ಲ, ಹತ್ರದಲ್ಲಿ ಬಾತ್ರೂಮ್ ಇಲ್ಲ, ಅಥವಾ ತುಂಬಾ ಏನೋ ಮೀಟಿಂಗ್ ಅಲ್ಲಿ ಇದ್ದೀನಿ, ಹೋಗೋದಕ್ಕೆ ಆಗ್ತಿಲ್ಲ, ಅವಾಗ ಹೇಗೆ ನ್ಯಾಚುರಲ್ ಆಗಿ ಕಂಟ್ರೋಲ್ ಮಾಡ್ಕೊಳ್ಬಹುದು ಅಂತ ಆ, ನೀವು ಯೋಚನೆ ಮಾಡ್ತಿದ್ರೆ ಈ ಆಕ್ಯುಪ್ರೆಷರ್ ಪಾಯಿಂಟ್ ಅನ್ನ ನೀವು ಟ್ರೈ ಮಾಡ್ಬೋದು ಸ್ನೇಹಿತರೆ. ಯಾವ ಆಕ್ಯುಪ್ರೆಷರ್ ಪಾಯಿಂಟ್ ಹೇಳ್ತೀನಿ, ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಇದು ಅಷ್ಟೇ ನಿಮ್ಮ ಕೈಯಲ್ಲೇ ಇದೆ ಆಕ್ಯುಪ್ರೆಷರ್ ಪಾಯಿಂಟ್ಸು. ನೋಡಿ, ಈ ಎರಡು ಬೆರಳುಗಳ ಮಧ್ಯ, ನಿಮ್ಮ ರಿಂಗ್ ಫಿಂಗರ್ ಮತ್ತೆ ಮಿಡಲ್ ಫಿಂಗರ್ ಇದೆಯಲ್ಲ, ಆ ಮಧ್ಯ ಭಾಗ, ಈ ಕೆಳಗಡೆ ಈ ಭಾಗ ನೋಡಿ, ಈ ಪಾಯಿಂಟ್, ಈ ಪಾಯಿಂಟ್ನ ಒಂದು ನಿಮಿಷಗಳ ಕಾಲ ಪ್ರೆಸ್ ಮಾಡಿ ಇಟ್ಕೊಳ್ಬೇಕು. ನಿಮ್ಗೇನಾದ್ರೂ ನಂಬರ್ ಒನ್, ನಂಬರ್ ಟೂ ಎರಡಕ್ಕೂ ತುಂಬಾ ಅರ್ಜೆಂಟ್ ಇದೆ ಅಂತಂದ್ರೆ ಏನ್ ಮಾಡ್ಬೇಕು ಗೊತ್ತಾ? ಆ, ನಾನು ಆಲ್ರೆಡಿ ಹಳೆ ವಿಡಿಯೋದಲ್ಲಿ ತೋರಿಸಿದ್ದೆಲ್ಲ, ನಂಬರ್ ಒನ್ ಇದ್ರೆ ಯೂರಿನ್ ಪಾಸ್ ಮಾಡ್ಬೇಕಂತ ಅನಿಸ್ತಿದ್ರೆ ಈ ಪಾಯಿಂಟು ಈ ಪಾಯಿಂಟ್ ಅನ್ನ ಆಕ್ಟಿವೇಟ್ ಮಾಡ್ಬೇಕು ಅಂತ. ಇದ್ರ ಜೊತೆಗೆ ಈ ಪಾಯಿಂಟನ್ನು ಕೂಡ ನೀವು ಆಕ್ಟಿವೇಟ್ ಮಾಡ್ಕೊಂಡ್ರೆ ಎರಡು ಕಂಟ್ರೋಲಿಗೆ ಬರುತ್ತೆ, ನಂಬರ್ ಒನ್, ನಂಬರ್ ಟೂ. ನೋಡಿ ಇದು, ನೋಡಿ ಇದು, ಇದು ಮತ್ತೆ ಇದು, ಈ ಮೂರು ಪಾಯಿಂಟನ್ನ ಒಟ್ಟಿಗೆ ಹೇಗೆ ಇಟ್ಕೊಳ್ಬಹುದು, ಅವಾಗ ಎರಡು ಕಂಟ್ರೋಲಿಗೆ ಬರುತ್ತೆ. ಅದ್ ನಿಮ್ಗೆ ಏನಾದ್ರೂ ನಂಬರ್ ಒನ್ ಮಾತ್ರ ತುಂಬಾ ಅರ್ಜೆಂಟ್ ಇದೆ ಅಂದ್ರೆ ಈ ಪಾಯಿಂಟ್ ಅನ್ನ ಪ್ರೆಸ್ ಮಾಡಿ, ಯೂರಿನ್ ಪಾಸ್ ಮಾಡ್ಬೇಕು ಅಂತ ಅನ್ನಿಸ್ತಿದೆ ಅಂದ್ರೆ ಈ ಪಾಯಿಂಟ್ ಅನ್ನ ಪ್ರೆಸ್ ಮಾಡ್ಕೊಳ್ಳಿ. ಇದೆರಡು ಪಾಯಿಂಟು ನೋಡಿ, ಇದೆರಡು ಪಾಯಿಂಟು. ನಂಬರ್ ಟೂಗೆ ಅಂದ್ರೆ ನೀವು ನೋಡಿ ಈ ಕಡೆ ಈ ಪಾಯಿಂಟ್, ಈ ಪಾಯಿಂಟ್ ಅನ್ನ ಮಾತ್ರ ಒಂದು ನಿಮಿಷಗಳ ಕಾಲ ಪ್ರೆಸ್ ಮಾಡಿ ಇಟ್ಕೊಳ್ಳಿ ಬೇಕು. ನಂತರ ಇನ್ನೊಂದು ಪಾಯಿಂಟು ನೋಡಿ, ಹೆಬ್ಬೆರಳಿನ ಈ ಭಾಗ, ಈ ಪಾಯಿಂಟ್, ಈ ಪಾಯಿಂಟು ನೋಡಿ, ಈ ಪಾಯಿಂಟು, ಈ ಜಾಗ, ಈ ಜಾಗವನ್ನ ಒಂದು ನಿಮಿಷಗಳ ಕಾಲ ಪ್ರೆಸ್ ಮಾಡಬೇಕು. ಎರಡೂ ಕೈಯಲ್ಲೂ ಮಾಡಿ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ ಒಂದು ನಿಮಿಷಗಳ ಕಾಲ. ನಂತರ ಈ ಕಡೆನೂ ಅಷ್ಟೆ ನೋಡಿ, ಈ ಪಾಯಿಂಟು, ನಂತರ ಈ ಪಾಯಿಂಟ್, ಈ ಪಾಯಿಂಟ್ ಒಂದು ನಿಮಿಷಗಳ ಕಾಲ ಪ್ರೆಸ್ ಮಾಡ್ಕೊಳ್ಳಿ. ಸ್ನೇಹಿತರೆ, ವಿಡಿಯೋದಲ್ಲಿರೋ ಮಾಹಿತಿ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಆ ವಿಡಿಯೋನ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ. ಆ, ಕೆಲವೊಂದ್ಸಲ ಈ ರೀತಿ ಪರಿಸ್ಥಿತಿ ಬಂದ್ಬಿಟ್ಟಿರುತ್ತೆ, ಈ ರೀತಿ ಒಂದು ಸಂದರ್ಭದಲ್ಲಿ ಸಿಕ್ಕಾಕೊಂಡಿರ್ತೀವಿ, ಆಗೇನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ ಅಲ್ಲ, ಅವಾಗ ಈ ಆಕ್ಯುಪ್ರೆಷರ್ ಪಾಯಿಂಟ್ಸ್ ಅನ್ನ ನೀವು ಬಳಸ್ಕೊಳ್ಬಹುದು. ಯಾವಾಗ್ಲೂ ಟ್ರೈ ಮಾಡೋದಕ್ಕೆ ಹೋಗ್ಬೇಡಿ, ತೀರಾ ಎಮರ್ಜೆನ್ಸಿ ಇದೆ ಅನ್ನೋ ಟೈಮಲ್ಲಿ ಮಾತ್ರ ಇದನ್ನ ನೀವು ಯೂಸ್ ಮಾಡ್ಕೊಳ್ಬಹುದು. ಸ್ನೇಹಿತರೆ, ವಿಡಿಯೋದಲ್ಲಿರೋ ಮಾಹಿತಿ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ಆಕ್ಯುಪ್ರೆಷರ್ ಪಾಯಿಂಟ್ಸ್ ಅನ್ನ ಟ್ರೈ ಮಾಡಿದ್ರೆ ಅದರಿಂದ ರಿಸಲ್ಟ್ ಸಿಕ್ಕಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ love you, take care, bye bye.